ಮುಂಬರುವ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರದ ಡಿಎಆರ್ ಪೊಲೀಸ್ ಸಭಾಂಗಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವತಿಯಿಂದ ಶಾಂತಿ ಸಮಿತಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು.
ಜಿಲ್ಲಾ ಮಟ್ಟದ ಶಾಂತಿ ಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಮಾಯಣ್ಣ ಗೌಡರ್, ಮೊದಲನೇದಾಗಿ ಶ್ರೀ ರಾಮಚಂದ್ರಪ್ಪ ವಕೀಲರು.
ಈ ಹಬ್ಬದಲ್ಲಿ ವಿಶೇಷತೆ ಏನಿಲ್ಲ, ಪ್ರತಿ ವರ್ಷ ಏನ್ ಮಾಡ್ತೀವೋ ಅದೇ ರೀತಿ ಈ ವರ್ಷನೂ ಸಹ ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹೋದ ವರ್ಷನೂ ಹೇಳಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳಿದ್ರು, ಸೆಲ್ವಮಣಿಯವರು, ಅವರು ಸಹ ನಮ್ಮ SP ಸಾಹೇಬರು ಇವರೇ ಇದ್ರು. ಈ ಹಬ್ಬಕ್ಕೆ ಎಲ್ಲರೂ ನಮ್ಮನ್ನ ಸ್ಪಂದಿಸಿದ್ರು, ಒಳ್ಳೆ ರೀತಿಯಲ್ಲಿ ಹಬ್ಬ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಹಾಗೂ ನಮ್ಮ ಮಹಾನಗರ ಪಾಲಿಕೆಯ ಕಮಿಷನರ್ ಸಾಹೇಬರು ಸಹ ತುಂಬ ನಮ್ಮನ್ನ ಕೋಆಪರೇಟ್ ಮಾಡಿದ್ರು. ಯಾವುದೇ ಕಸ ಅಲ್ಲಿ ಇಲ್ಲಿ ಬಿದ್ದಿರಂಗೆ ವೆಹಿಕಲ್ಗಳು ಎಲ್ಲ ಅರೇಂಜ್ ಮಾಡಿದ್ರು. ಅದೇ ರೀತಿ ನಾವು ಪದೇ ಪದೇ ಹೇಳೋದ್ರಿಂದ ಎಲ್ಲ ವಸತಿ ಏನಿತ್ತೋ ಅದೇ ಕಾರ್ಯಕ್ರಮವನ್ನು ಮುಂದುವರಿಸ್ತೀರಾ ಅಂತೇಳಿ ನಮಗೆ ನಿಮ್ಮ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ಈ ಯಾವುದೇ ನಮ್ಮ ದೇಶದಲ್ಲಿ ಹಬ್ಬಗಳು ಆಚರಿಸಿದಾಗ, ಮುಸ್ಲಿಂ ಬಾಂಧವರು ಹಬ್ಬ ಆಚರಿಸಿದಾಗ ಹಿಂದೂಗಳು ಅದನ್ನು ರಕ್ಷಣೆ ಕೊಡಬೇಕು, ಹಿಂದೂಗಳು ಹಬ್ಬವನ್ನು ಆಚರಿಸಿದಾಗ ಮುಸ್ಲಿಮರು ನಿಂತು ಆ ಹಬ್ಬಕ್ಕೆ ರಕ್ಷಣೆಯನ್ನು ಕೊಡಬೇಕು. ಲಾಸ್ಟ್ ಟೈಮ್ ಸಹ ಗಣಪತಿ ಹಬ್ಬದಲ್ಲಿ ಕೆಲವು ನ್ಯೂನತೆಗಳು ಅವು ಇವು ಮಾತುಗಳು ಕೇಳಿ ಬಂದಾಗ ನಾನು ಆ ಸಂದರ್ಭದಲ್ಲೂ ಹೇಳಿದ್ದೆ, ನಾವು ಮುಸ್ಲಿಂ ಬಾಂಧವರು ಮುಂದೆ ನಿಂತ್ಕೊಂಡಿರ್ತೀವಿ, ತಾವು ಮೆರವಣಿಗೆಯನ್ನು ತಗೊಂಡು ಸಾಗಿ, ಯಾವುದೇ ರೀತಿಯ ಗಲಾಟೆ ಆಗಲಿ ಇನ್ನೊಂದಾಗಲಿ ನಾವು ಮಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ.
ಶಾಂತಿ ಸಭೆಯ ನೇತೃತ್ವ ವಹಿಸಿದ ಎಲ್ಲ ಅಧಿಕಾರಿಗಳಿಗೂ ಮತ್ತು ವೇದಿಕೆಯಲ್ಲಿರುವ ಎಲ್ಲ ಮುಖ್ಯಾಧಿಕಾರಿಗಳಿಗೂ ಸ್ವಾಗತ ಬಯಸ್ತಾ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯ ಹೇಳಲಿಕ್ಕೆ ಮೊಟ್ಟ ಮೊದಲಿಗೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು ನಾನು 15-18 ವರ್ಷದಿಂದನೂ ಪೀಸ್ ಕಮಿಟಿ ಮೀಟಿಂಗ್ಗಳಿಗೆ ರೆಗ್ಯುಲರ್ ಆಗಿ ಬರ್ತಾನೆ ಇದ್ದೀನಿ. ಆ ಪೀಸ್ ಕಮಿಟಿ ಮೀಟಿಂಗಿನ ಉದ್ದೇಶ ಮತ್ತು ನಂತರದ ಪರಿಣಾಮಗಳ ಬಗ್ಗೆ ನಾವು ಅವಲೋಕನ ಮಾಡ್ಕೊಂಡ್ರೆ ಆಗ್ತಾ ಇಲ್ಲ ಇತ್ತೀಚೆಗೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ, ಯಾವುದೇ ಒಂದು ಯೋಜನೆ ಮಾಡಬೇಕಾದ್ರೆ ಪೂರ್ವ ತಯಾರಿ ಮತ್ತು ಪೂರ್ಣ ತಯಾರಿ ಅನ್ನೋದೊಂದು ಬೇಕು ಎಲ್ಲರಿಗೂ. ನಮ್ಮ ಅಡ್ಮಿನಿಸ್ಟ್ರೇಷನಲ್ಲಿ ನಾವೆಲ್ಲರೂ ಅರ್ಥ ಮಾಡ್ಕೊಂಡಿರೋದು. ಮೊಟ್ಟ ಮೊದಲಿಗೆ ನಾವು ಈ ಮೊಹಲ್ಲಾಗಳ ಮೀಟಿಂಗ್ಗಳನ್ನು ಮಾಡಿದಿರೋ ಗೊತ್ತಿಲ್ಲ ನನಗೆ, ಮಾಡಿದ್ರೆ ಒಳ್ಳೇದಿತ್ತು. ಯಾಕಂದ್ರೆ ಎಲ್ಲಿ ಏನು ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋದನ್ನ ಆ ಮೊಹಲ್ಲಾ ಮೀಟಿಂಗ್ಗಳು ಮಾಡಿದಾಗ ನಮಗೆ ವಿಷಯ ಗೊತ್ತಾಗುತ್ತೆ. ಆಗ ಮುಂದಿನ ದಿನಗಳಲ್ಲಿ ಯಾವ ಮೊಹಲ್ಲಾದಲ್ಲಿ ಡಿಸ್ಟರ್ಬೆನ್ಸ್ ಆಯಿತು, ಪ್ರಾಬ್ಲಮ್ ಕ್ರಿಯೇಟ್ ಆಯಿತು, ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ಅಥವಾ ಅಲ್ಲಿ ಸೂಪರ್ವಿಷನ್ ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅದೊಂದು ಮಾಡಬೇಕು ಮೊಹಲ್ಲಾ ಮೀಟಿಂಗ್ಗಳನ್ನು.
ಯಾರು ಹಬ್ಬನ ಆಚರಣೆ ಮಾಡೋದಿಲ್ವೋ ಅವರು ಯಾರು ಹಬ್ಬ ಮಾಡ್ತಾರೋ ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಅವರ ಕರ್ತವ್ಯ ಕೂಡ ಆಗಿರ್ತದೆ. ಅದು ಯಾರದೇ ಹಬ್ಬ ಆಗಿರಲಿ.
ಪರ್ವೇಜ್ ಅವರು ಹೇಳೋ ಹಾಗೆ 99.9% ಜನರು ಒಳ್ಳೆಯವರು ಇರ್ತಾರೆ, ಏನೂ ಸಮಸ್ಯೆಗಳಾಗೋದಿಲ್ಲ. ಶಿವಮೊಗ್ಗದಲ್ಲೂ ಕೂಡ ನಾವು ನೋಡಿರೋ ಹಾಗೆ ಕಳೆದ 1.5-2 ವರ್ಷದಿಂದ ಎಲ್ಲ ಕಡೆ ಸುಸೂತ್ರವಾಗಿ ನಡೆಯುತ್ತೆ. ಎಲ್ಲೋ ಒಂದೇ ಒಂದು ಕಡೆಗೆ ಸಣ್ಣ ಪುಟ್ಟ ಸಮಸ್ಯೆ ಆದ್ರೂ ಕೂಡ ಅದನ್ನೇ ಏನೋ ಆಗೋಯ್ತಂತೆ ಅಂತಂದು ಹೇಳಿ ಅದನ್ನ ಒಂದು ಬ್ಲ್ಯಾಕ್ ಪೇಂಟ್ ತಗೊಂಡು ಪಿಕ್ಚರ್ ಆಗಿ ಪೇಂಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಆಗೋ ಚಾನ್ಸಸ್ ಕೂಡ ನಾವು ನೋಡಿದ್ವಿ. ಆದ್ರಿಂದ ಎಲ್ಲರಿಗೂ ಕೂಡ ನಾನು ಒಂದು ಕಿವಿ ಮಾತನ್ನು ಹೇಳೋದೇನಂತಂದ್ರೆ, ನೀವುಗಳಷ್ಟೇ ಅಲ್ಲ, ನಿಮ್ಮನ್ನ ಫಸ್ಟ್ ಆಫ್ ಆಲ್ ಯಾಕೆ ಕರೆಸಿರೋದು ಅಂತಂದ್ರೆ, ನಿಮಗೆ ಒಂದು ಹೋಲ್ಡ್ ಇದೆ ನಿಮ್ಮ ಕಮ್ಯುನಿಟಿನಲ್ಲಾಗಿರ್ಲಿ ಅಥವಾ ನಿಮ್ಮ ಸರೌಂಡಿಂಗ್ಸ್ನಲ್ಲಾಗಿರ್ಲಿ ಅಂತಂದು ನೀವು ಹೋಗಿ ನಾವು ಇಲ್ಲಿ ಏನೇನು ಮೆಸೇಜಸ್ನ ಪಾಸ್ ಆನ್ ಮಾಡಿರ್ತೀವಿ ನಿಮ್ಮ ಮಸೀದಿಗಳಲ್ಲಿ, ನಿಮ್ಮ ದೇವಸ್ಥಾನಗಳಲ್ಲಿ ಅಥವಾ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರು ಯಾರಿರ್ತಾರೆ ಅವ್ರಿಗೆ ಈ ಮಾಹಿತಿಗಳನ್ನ ತಿಳಿಸ್ಬೇಕಾಗ್ತದೆ. ಆಮೇಲೆ ರಮೇಶ್ ಬಾಬು ಅವ್ರು ಮಾತನಾಡ್ತಾ ಆಗ್ಲೇ ಹೇಳಿದ್ರು, ಸರ್ ಮೊಹಲ್ಲಾ ಕಮಿಟಿ ನಾವು ಮೀಟಿಂಗ್ ಮಾಡ್ತು ಅಂತಂದ್ರೆ ಒಳ್ಳೇದು ಅಂತ. ಅದು ಒಳ್ಳೆ ಸಜೆಷನ್. ಈಗಾಗಲೇ ಒಂದು 10-12 ದಿನದಿಂದ ನಾವು ಆಗ್ಲೇ ಶುರು ಮಾಡ್ಕೊಂಡಿದ್ದೀವಿ. ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ ಬೀಟ್ ಮೀಟಿಂಗ್ಸ್ ಆರ್ ಮೊಹಲ್ಲಾ ಮೀಟಿಂಗ್ಸ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಎಲ್ಲಿ ಸ್ವಲ್ಪ ಸೆನ್ಸಿಟಿವ್ ಏರಿಯಾಸ್ ಇದೆ ಅಲ್ಲಿ ಇನ್ನೂ ಹೆಚ್ಚು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು 4-5 ದಿನ ಇರೋದ್ರಿಂದ ಅಟ್ಲೀಸ್ಟ್ 3-4 ದಿನ ಆದ್ರೂ ಸಿಗುತ್ತೆ ನಮಗೆ. ಹೆಚ್ಚಿನ ಫೋಕಸ್ನ ನಾವು ಆ ಸೆನ್ಸಿಟಿವ್ ಏರಿಯಾಸ್ನಲ್ಲಿ ಫೋಕಸ್ ಮಾಡ್ತೀವಿ.
ಹಬ್ಬ ಏನಿದೆ ನಾವು ಎಲ್ಲ ಜೊತೆಗೆ ಆಚರಿಸಬೇಕು. ಹಬ್ಬಕ್ಕೆ ಇನ್ನೊಂದು ಕಮ್ಯುನಿಟಿಯವರು ಪ್ರೊಟೆಕ್ಷನ್ ಅಲ್ಲ, ಇನ್ನೊಂದು ಕಮ್ಯುನಿಟಿಯವ್ರ ಜೊತೆಗೆ ಆಚರಿಸುವ ಹಾಗೆ ಆಗ್ಬೇಕು ಅನ್ನೋದು ನಮ್ದು ಆಶಯ. ನಾನೇ ಚಿಕ್ಕರಿಂದ ಬೆಳೀತಾ ಇರ್ಬೇಕಾದ್ರೆ ಬೇರೆ ಎಲ್ಲ ಧರ್ಮದ ಹಬ್ಬಗಳಲ್ಲಿ ನಾನು ಭಾಗಿಯಾಗ್ತಾ ಇದ್ದೆ. ನಾವು ಈದ್ ಬಂದ್ರೆ ನಮ್ಗೆ ನಮ್ಮ ಫ್ರೆಂಡ್ಸ್ ಬಂದ್ಬಿಟ್ಟು ಸ್ವೀಟ್ ಕೊಡ್ತಿದ್ರು, ನೀವು ವೆಜಿಟೇರಿಯನ್ಸ್ ಇದ್ದೀರಾ ಸ್ವೀಟ್ ತಗೊಳ್ಳಿ ಅಂತ ಕೊಡ್ತಿದ್ರು. ಕ್ರಿಸ್ಮಸ್ ಬಂದ್ರೆ ಕ್ರಿಸ್ಮಸ್ ಕೇಕ್ ತಂದು ಕೊಡ್ತಿದ್ರು. ನಮಗೆ ಖುಷಿಯಿಂದ ನಾವು ಆಚರಣೆ ಮಾಡ್ತಾ ಇದ್ವಿ. ಅವಾಗ ಆ ಮಕ್ಕಳಲ್ಲಿರೋ ಒಂದು ಸೆನ್ಸಿಟಿವಿಟಿ ನಾವು ದೊಡ್ಡವರಾದಾಗ ನಾವು ಕಳ್ಕೊಂಡ್ಬಿಟ್ಟಿದೀವಿ ಅಂತ ಹೇಳಿ ನನಗೆ ಕೆಲವೊಂದ್ಸತ ಅನ್ಸೋದು ಹೌದು. ಸೊ ಆ ದೃಷ್ಟಿಯಿಂದ ಹೇಳಿದಾಗ ನಿಮ್ಗೆ ಅಡ್ಮಿನಿಸ್ಟ್ರೇಷನ್ ಇಂದ ಹಬ್ಬ ಆಚರಿಸ್ಲಿಕ್ಕೆ ಏನೇನು ಸಹಕಾರ ಬೇಕು ಅದನ್ನೆಲ್ಲ ನಾವು ಖಂಡಿತ ಮಾಡ್ಕೊಡ್ತೀವಿ. ಹೇಗೆ ಇಲ್ಲಿ ಶಿವಮೊಗ್ಗ ಕಾರ್ಪೊರೇಷನ್ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಮತ್ತೆ ಗ್ರಾಮೀಣ ಮಟ್ಟದಲ್ಲೂ ಸಹಿತ ಮಾಡ್ಕೊಡ್ಲಿಕ್ಕೆ ನಾವು ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾ ಇದೀವಿ. ಅದೇ ರೀತಿ ತಾವು ಸಹಿತ ಶಾಂತಿಯುತವಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಒಂದು ಧಾರ್ಮಿಕ ಮನೋಭಾವದಿಂದ ಇದನ್ನ ಆಚರಣೆ ಮಾಡಿ ಮತ್ತೆ ಎಲ್ಲ ಕಮ್ಯುನಿಟಿಯವರು ಸೇರ್ಕೊಂಡು ಒಳ್ಳೆ ರೀತಿಯಿಂದ ಇದನ್ನ ಆಚರಣೆ ಮಾಡಿ.